Ankola ಬಳಿ ಕಾರಿನಲ್ಲಿ ಸಿಕ್ಕ ಕೋಟಿ ರೂಪಾಯಿ ಹಣದ ಪ್ರಕರಣ ಭೇದಿಸಿ ಆರೋಪಿಗಳನ್ನು ಹಿಡಿಯುವ ಸಂದರ್ಭದಲ್ಲಿ ಉತ್ತರಕನ್ನಡ ಜಿಲ್ಲೆಯ ಪೊಲೀಸರು ಡ್ಯಾಶಿಂಗ್ ಕಾರ್ಯಾಚರಣೆಯನ್ನು ನಡೆಸಿ ಗುಂಡಿನ ಪ್ರತಿದಾಳಿಯ ನಡುವೆಯೂ ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈ ಘಟನೆ ನಡೆದಿದ್ದು ಹಳಿಯಾಳ ಸಮೀಪದ ಸಾಂಬ್ರಾಣಿ ಬಳಿ. ಆರೋಪಿಗಳನ್ನು ಹಿಡಿಯಲು ಹೋದ ಪೊಲೀಸರ ಮೇಲೆ ಆರೋಪಿಗಳು ದಾಳಿ ನಡೆಸಿದ ಪರಿಣಾಮ ಪೊಲೀಸರು ಈ ದಿಟ್ಟ ಕಾರ್ಯಾಚರಣೆಯನ್ನ ನಡೆಸಬೇಕಾಯಿತು. ಪೊಲೀಸರು ಧೈರ್ಯದಿಂದ ಗುಂಡಿನಿಂದ ಪ್ರತಿದಾಳಿ ನಡೆಸಿ ಈರ್ವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಮಹತ್ವದ ಕಾರ್ಯಾಚರಣೆಯಲ್ಲಿ ಗಾಯಗೊಂಡು ಅಂಕೋಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಅಂಕೋಲಾ ಪಿಎಸ್ಐ ಉದ್ದಪ್ಪ ಭೈರಪ್ಪನವರ್, ಮುಂಡಗೋಡು ಪಿಎಸ್ಐ ಪರಶುರಾಮ ಮಿರ್ಜಗಿ, ಸಿಬ್ಬಂದಿಗಳಾದ ಯಲ್ಲಾಪುರದ ಬಸವರಾಜ್ ಹಗರಿ ಹಾಗೂ ಮುಂಡಗೋಡ ಠಾಣೆಯ ಪೋಟೇಶ್ ನಾಗರವಳ್ಳಿ ಇವರನ್ನ ಉತ್ತರಕನ್ನಡ ಜಿಲ್ಲೆಯ ಡೈನಾಮಿಕ್ ಎಸ್ಪಿ ಎಂ ನಾರಾಯಣ ಅವರು ಭೇಟಿ ನೀಡಿ ಅವರ ಕುಶಲೋಪರಿಯನ್ನ ವಿಚಾರಿಸಿದರು ಹಾಗೂ ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾದ ಸರ್ವರನ್ನ ಅಭಿನಂದಿಸಿದರು.
ಇಲ್ಲಿ.
ಗಣೇಶರಿಗೆ ಕರೀ.